ಒಂದ್ಸರಿ ಒಬ್ಬ ತೀರ್ಕೊಂಡು ದೇವ್ರ ಹತ್ರ ಹೋಗ್ತಾನೆ. ದೇವ್ರ ಹತ್ರ ಹೋಗಿ ಕಂಪ್ಲೇಂಟ್ ಮಾಡೋಕೆ ಶುರು ಮಾಡ್ತಾನೆ. ದೇವ್ರೆ, ನಿನಗೆ ಕರೆಕ್ಟ್ ಆಗಿರೋ ಟೈಮಲ್ಲಿ ಎಷ್ಟು ಬೇಕೋ ಅಷ್ಟೇ ಗಾಳಿ, ನೀರು, ಬೆಳಕು ಎಲ್ಲ ಕೊಡೋಕೆ ಬರೋದಿಲ್ಲ. ನೀನೆಲ್ಲ ಕಡಿಮೆ ಕೊಟ್ಬಿಡ್ತೀಯ, ಇಲ್ಲ ಜಾಸ್ತಿ ಕೊಟ್ಬಿಡ್ತೀಯ. ಅದರಿಂದ ಬೆಳೆಗಳೆಲ್ಲ ನಾಶ ಆಗುತ್ತೆ, ರೈತರಿಗೆ ಬಹಳ ಸಂಕಟ ಆಗುತ್ತೆ, ಮನುಷ್ಯರಿಗೆ ಬಹಳ ಪ್ರಾಬ್ಲಮ್ ಆಗುತ್ತೆ. ನಾನೇನಾದರೂ ದೇವರಾಗಿದ್ದಿದ್ರೆ ಎಷ್ಟು ಬೇಕೋ ಯಾವಾಗ ಬೇಕೋ ಅಷ್ಟಷ್ಟೇ ಕೊಟ್ಕೊಂಡು ಎಲ್ಲರನ್ನೂ ಚೆನ್ನಾಗಿ ನೋಡಿಕೊಂಡು ಜಗತ್ತನ್ನು ಚೆನ್ನಾಗಿಡ್ತಾ ಇದ್ದೆ ಅಂತ. ದೇವ್ರು ನಕ್ಬಿಟ್ಟು ಹೇಳ್ತಾನೆ, ಆಯ್ತಪ್ಪ, ನಿನ್ನೇ ದೇವ್ರು ಮಾಡಿ ಕೂರಿಸ್ತೀನಿ, ಅದೇನು ಮಾಡ್ತೀಯೋ ಮಾಡು ಅಂತ. ಇವನು ದೇವ್ರಾಗಿ ಕೂತ್ಕೊಳ್ತಾನೆ. ಎಷ್ಟೆಷ್ಟು ಯಾವ್ಯಾವಾಗ ಬೇಕೋ ಅಷ್ಟೇ ಗಾಳಿ, ನೀರು, ಬಿಸಿಲು ಎಲ್ಲ ಕೊಡೋಕೆ ಶುರು ಮಾಡ್ತಾನೆ. ಬೆಳೆ ಎಲ್ಲ ಬಹಳ ಚೆನ್ನಾಗಿ ಬೆಳೆದು ನಿಲ್ಲುತ್ತೆ. ಅದನ್ನ ನೋಡಿ ರೈತರಿಗೆ ಬಹಳ ಖುಷಿಯಾಗಿ thanks ಹೇಳೋಕೆ ಶುರು ಮಾಡ್ತಾರೆ. ಆದರೆ ಕಟಾವ್ ಟೈಮ್ ಬಂದಾಗ ಫಸಲೇ ಇರೋದಿಲ್ಲ ಆ ಬೆಳೆಯಲ್ಲಿ. ಆವಾಗ ದೇವ್ರಿಗೆ ವಾಪಸ್ ಬೈಯೋಕೆ ಶುರು ಮಾಡ್ತಾರೆ. ಇವನು ದೇವ್ರ ಹತ್ರ ಓಡೋಕೆ ಕೇಳ್ತಾನೆ, ಏನಾಯಿತು, ನಾನು ಯಾವ್ಯಾವ್ದು ಯಾವ್ಯಾವಾಗ ಎಷ್ಟೆಷ್ಟು ಬೇಕೋ ಅಷ್ಟಷ್ಟೇ ಕರೆಕ್ಟಾಗಿ ಕೊಟ್ಟೆ, ಆದರೂ ಯಾಕೆ ಫಸಲು ಬರಲಿಲ್ಲ ಅಂತ. ದೇವ್ರು ಹೇಳ್ತಾನೆ, ಗಿಡಗಳು ಆ ಬೆಳೆಗಳೆಲ್ಲ ಬೇರ್ನ ಗಟ್ಟಿಯಾಗಿ ಬಿಟ್ಟು ನಿಂತ್ಕೊಳ್ಳೋದು ಈ ಥರ ಗಾಳಿ, ಬೆಳಕು, ನೀರು ಎಲ್ಲ ಇಲ್ಲ ಜಾಸ್ತಿ ಬಂದು ಕಡಿಮೆ ಬಂದಾಗ ಅದಕ್ಕೆ ಅಡ್ಜಸ್ಟ್ ಆಗೋದಕ್ಕಂತ. ನೀನೆಲ್ಲವನ್ನೂ ಪರ್ಫೆಕ್ಟಾಗಿ ಕೊಟ್ಟಿದ್ದಕ್ಕೆ ಅವುಗಳ ಜೀವನದಲ್ಲಿ ಸಂಘರ್ಷನೇ ಇರಲಿಲ್ಲ. ಸಂಘರ್ಷ ಇಲ್ಲದೆ ಇದ್ದಿದ್ರಿಂದ, ಬೇರ್ ಗಟ್ಟಿಯಾಗಿ ಬಿಡದೇ ಇದ್ದಿದ್ರಿಂದ ಫಸಲು ಬರಲಿಲ್ಲ ಅಂತ. ಜೀವನದಲ್ಲಿ ನಮಗೆ ಕಷ್ಟ ಬಂದಾಗ ನಾವು ದೇವರು ಬೈಯೋಕೆ ಶುರು ಮಾಡ್ತೀವಿ. ಆದರೆ ಕಷ್ಟಗಳು, ಸಂಘರ್ಷಗಳು ಜೀವನದಲ್ಲಿ ಬರೋದು ನಾವು ಬೇರ್ನ ಗಟ್ಟಿಯಾಗಿ ಬಿಡಲಿ ಅಂತ, ಅದರಿಂದ ನಮ್ಮ ಜೀವನದಲ್ಲಿ ಫಸಲು ಚೆನ್ನಾಗಿ ಬರಲಿ ಅಂತ. ಕಷ್ಟಗಳು, ಸಂಘರ್ಷಗಳು ಬಂದಾಗ ದೇವರು ಬೈಯೋಕೆ ಹೋಗಬಾರ್ದು. ಅದು ಜೀವನದಲ್ಲಿ ಅತ್ಯವಶ್ಯಕ ಅಂತ ನಾವು ಅರ್ಥ ಮಾಡ್ಕೋಬೇಕು. ಯೋಚನೆ ಮಾಡಿ.